Audio Jungle. Audio Jungle.
ನರೇಗಾ ಕಾಮಗಾರಿಯನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿ ಶಾಸಕ ಎಂ ಟಿ ಕೃಷ್ಣಪ್ಪ. ಗ್ರಾಮೀಣ ಪ್ರದೇಶದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನು ಗ್ರಾಮ ಪಂಚಾಯತ್ ಆಡಳಿತ ಸಮರ್ಪಕವಾಗಿ ಅನುಷ್ಠಾನಗೊಳಿಸಬೇಕು ಅಂತ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕಿವಿ ಮಾತು ಹೇಳಿದರು. ತಾಲೂಕಿನ ಹಿಂಡಿಸಿಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಎನ್ಆರ್ಎಲ್ಎಂ ನೂತನ ಸಂಜೀವಿನಿ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಜನರು, ರೈತರು ನರೇಗಾ ಕಾಮಗಾರಿಯನ್ನು ಸದುಪಯೋಗ ಪಡಿಸಿಕೊಂಡಾಗ ಗ್ರಾಮಗಳು ಅಭಿವೃದ್ಧಿಯತ್ತ ಸಾಗುತ್ತವೆ ಎಂದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕರಾವಳಿ ಭಾಗದಲ್ಲಿ ಕೋಮು ಗಲಭೆಗಳಾದ ಗೃಹ ಸಚಿವರು ಮುಸ್ಲಿಮರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಾರೆ. ಅದೇ ರೀತಿ ಗೃಹ ಸಚಿವರು ಹಿಂದೂಗಳ ಮನೆಗೂ ಹೋಗಿ ಸಾಂತ್ವನ ಹೇಳಿ ಸಾಮಾಜಿಕ ನ್ಯಾಯ ಒದಗಿಸುವ ಕೆಲಸವನ್ನ ಮಾಡಬೇಕು ಅಂತ ಹೇಳಿದರು. ಇನ್ನು ನೀಟ್ ಪರೀಕ್ಷೆಗಳಲ್ಲಿ ಜನಿವಾರ ತೆಗೆಯುವುದು ಇತ್ಯಾದಿ ಪರೀಕ್ಷಾ ಕಾನೂನು ಕ್ರಮಗಳನ್ನು ಪಾಲಿಸಬೇಕಾಗುತ್ತೆ. ಪರೀಕ್ಷಾ ಮೇಲ್ವಿಚಾರಕರು ವಿನಾಕಾರಣ ಪರೀಕ್ಷಾರ್ಥಿಗಳಿಗೆ ತೊಂದರೆ ನೀಡಿದರೆ ಅಂಥವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅಮಾನತುಗೊಳಿಸಬೇಕು ಅಂತ ಹೇಳಿದರು. ಪರೀಕ್ಷೆಯಲ್ಲಿ ಪರೀಕ್ಷಾರ್ಥಿಗಳು ಪರೀಕ್ಷೆಯನ್ನು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಬರೆದಾಗ ಇಂತಹ ಸಮಸ್ಯೆಗಳು ಉದ್ಭವಿಸುವುದಿಲ್ಲ ಎಂದು ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಶಿಕಲಾ ಕೆಂಪಣ್ಣ, ಕೃಷ್ಣೇಗೌಡ, ಗುರುಪ್ರಕಾಶ್, ಲೋಕೇಶ್, ಪ್ರಕಾಶ್, ವೆಂಕಟೇಶ್, ನಾಗರಾಜು, ಗಂಗಾಧರಗೌಡ, ಸಿದ್ದರಾಮಯ್ಯ, ಈರಣ್ಣ, ರೇಷ್ಮಾ, ಭಾರತಿ ಉಚ್ಚಯ್ಯ, ಕವಿತಾ ಕೃಷ್ಣಮೂರ್ತಿ, ಸುಧಾಮಣಿ, ಶ್ವೇತಾ, ಅನ್ನಪೂರ್ಣ, ಪ್ರೇಮ, ಮಮತಾ ಸೇರಿದಂತೆ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಎಂಟು ಸಾವಿರ ಎಂಟು ನೂರು ಮೀಟರ್ ಕೊಟ್ಟಿದ್ದೇವೆ ಎನ್ ಆರ್ ಇ ಜಿ. ಎಂಟು ಸಾವಿರ ಮೀಟ್ರ್ ಯಾರು ಬೇಕಾದರೂ ಎನ್ ಆರ್ ಇ ಜಿನಲ್ಲಿ ಇದನ್ನು ಮಾಡ್ಕೋಬೋದು. ಚರಂಡಿನ ದಯಮಾಡಿ ಚರಂಡಿಯನ್ನು ಮಾಡಿ ಊರೆಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತೇಳಿ ಈ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಲ್ಲಿ ನಾನು ವಿನಂತಿಸ್ಕೊತೀನಿ. ಪಿ ಡಿ ಅವರು ಸ್ವಲ್ಪ ಲಿಬರಲ್ ಮಾಡಬೇಕಾಯ್ತದೆ. ಏನಮ್ಮ, ಈಗೇನು ಸರ್ಕಾರ ಆದೇಶ ಕೊಟ್ಟಿದ್ದಾರೆ ಅದಕ್ಕೆ ಅನುಗುಣವಾಗಿ ಎಲ್ಲ ಲಿಬರಲ್ ಆಗಿ ಮಾಡಿ ಕೆಲಸ ಆಗಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ಸಂದರ್ಭದಲ್ಲಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್. ಬಿಲ್ಡಿಂಗ್ ಇರ್ಬೋದು, ಎಲ್ಲವೂ ಸಹ ಗ್ರಾಮಕ್ಕೆ ಅತಿ ಹೆಚ್ಚು ಕೆಲಸವನ್ನ ನಾವು ಮಾಡಿದ್ದೀವಿ ಅಂತ ಖುಷಿ ಇದೆ. ಇವತ್ತು ಈ ಒಂದು ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎನ್ ಆರ್ ಇ ಸ್ಕೀಮನ್ನು ಬಳಸಿ ಅದು ಸದುಪಯೋಗ ಮಾಡಿಕೊಂಡು ಉತ್ತಮವಾದಂಥ ಬಿಲ್ಡಿಂಗನ್ನು ಕಟ್ಟಿ ಮೀಟಿಂಗ್ ಹಾಲು ಸಹ ಮಾಡಿದ್ದಾರೆ. ಇದು ಬಹಳ ಚೆನ್ನಾಗಿದೆ. ಇದು ಸವಲತ್ತನ್ನು ಎಲ್ಲ ಈ ಪಂಚಾಯತಿಯ ಸದಸ್ಯರುಗಳು, ಪಂಚಾಯತಿಯ ಎಲ್ಲ ಮುಖಂಡರುಗಳು ಸಹ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಾ, ಯಾವತ್ತೂ ಸಹ ಎಲ್ಲೋ ಹದಿನೈದು ಹಣಕಾಸಿನಲ್ಲಿ ಬಿಲ್ ಬರ್ಕೊಳ್ಳೋದು ಉಪಯೋಗ ಇಲ್ಲ. ಇಂಥ ಕೆಲಸ ಶಾಶ್ವತ ಮಾಡಿದರೆ ಜನ ನೆನೆಸ್ತಾರೆ. ಹಾಕ್ತೀವಿ ಹದಿನೈದು ಹಣಕಾಸಲ್ಲಿ, ಈಗ ಹಾಕ್ತೀವಿ, ಮಳೆಗಾಲದಾಗ ಕೊಟ್ಬಿಟ್ರೆ ನಾವು ನನ್ನ ಆಪಾದನೆ ಇಲ್ಲ, ಪರಿಸ್ಥಿತಿ ಹರಿಯೋದಾಗಿರ್ತದೆ ಅಂತ ಹೇಳ್ತಾ ಎನ್ ಆರ್ ಜಿ ಬಹಳಷ್ಟು ಒಂದು ಉತ್ತಮವಾದ ಬಿಲ್ಡಿಂಗ್ ಅನ್ನು ಮಾಡಿದ್ದಾರೆ ಎನ್ ಎಮ್ ಆರ್ನಲ್ಲಿ. ಅದು ಬಹುಶಃ ಹಾಕಿರೋ ಬಿಲ್ ಬರ್ಕೊಳ್ಳೋಕೆ ಸ್ಕೀಮ್ ಅದು. ಆದರೂ ಬೇಡ ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರ ಉದ್ಘಾಟನೆ ಮಾಡಿದ್ದೀನಿ. ಜನಗಳು ವಿನಂತಿ ಅಂದರೆ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಇವ್ರಿಗೆ ಸಾಕಷ್ಟು ಕೆಲಸ ಮಾಡಿದ್ವಿ, ಸ್ಕೂಲು, ರೋಡು, ಸುವರ್ಣ ಗ್ರಾಮ, ಕುಡಿಯೋ ನೀರೆಲ್ಲ ಮಾಡಿಕೊಟ್ಟಿದ್ದೀನಿ. ಮುಂದೆನೂ ಸಹ ಏನು ಸಮಸ್ಯೆ ಅಂದರೆ ಮಾಡೋಣ, ಅದಕ್ಕೆ ಚಿಂತೆ ಇಲ್ಲ. ಈಗ ಕರಾವಳಿ ಅದು ವೈಯಕ್ತಿಕ ಹೋಗ್ಬಿಟ್ಟದೆ ಅಲ್ವಾ? ಈಗಾಗಲೇ ಹೋಮ್ ಮಿನಿಸ್ಟ್ರು ಹೋಗಿ ಬಂದವ್ರೆ, ಎಲ್ಲ ಒಂದು ಕಡೆ ಎರಡು ಕಡೆ ಹೋಗ್ಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಅಲ್ವಾ? ಈ ಕಡೆ ಹೋಯ್ದ ಅದು ಶೆಟ್ರ ಮನೆಗೆ ಹೋಗಿದ್ರೆ ಸಾಮಾಜಿಕ ನ್ಯಾಯ ಸಿಗ್ತಿತ್ತು, ಸಮಾನವಾಗಿ ಎಲ್ಲರೂ ಒಂದೇ ಅಂತ ಭಾವನೆ ಇತ್ತು. ಓನ್ಲಿ ಮುಸ್ಲಿಂ ಸಮಾಜದ ಮನೆಗೆ ಹೋಗಿ ಹಿಂದೂ ಸಮಾಜದ ಮನೆಗೆ ಹೋಗಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ತಾರತಮ್ಯ ಮಾಡ್ದಂಗಾಗಿದೆ. ಅದನ್ನು ನಾವು ಒಪ್ಪಕ್ಕಾಗಲ್ಲ. ನ್ಯಾಯ ಮಾಡೋಕ್ಕಾಗ್ತದೆ. ಜನಿವಾರ ತೆಗಿಸ್ಬೇಕು ಅಂತ ಎನ್ ಇ ಟಿ ಅವರು ಅವರೆಲ್ಲ ಮಾಡಿರೋ ನಾವೇನು ಮಾಡೋಕ್ಕಾಗ್ತದೆ ಅಲ್ವಾ? ಹಾಂ, ಪ್ರತಿಕ್ರಿಯೆ ಏನು ಮಾಡೋದು? ಸರ್ಕಾರ ಕಾನೂನನ್ನ ಬಾ ಪಾಲಿಸಲೇಬೇಕಲ್ಲ ಅಲ್ವಾ? ಮಾಡ್ಬೇಕಲ್ಲ. ನಾವು ಸಸ್ಪೆಂಡ್ ಮಾಡ್ಬೇಕು. ರೂಲ್ಸ್ ಇಲ್ಲದೆ ತೆಗೆದ್ರೆ ಸಸ್ಪೆಂಡ್ ಮಾಡ್ಬೇಕು. ರೂಲ್ಸ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. We have to support the rules ಅಲ್ವಾ?
ಸರ್, ಮಾಂಗಲ್ಯನೂ ತೆಗೆದು ಎಕ್ಸಾಮ್ ಬರೀಬೇಕು ಅಂತ ಅದೊಂದು ಇದಿದೆ ಸರ್.
ಏನಾಗಿದೆ ನಿಮಗೆ ಗೊತ್ತಿಲ್ಲ, ಪೊಲೀಸು ಇಲಾಖೆಯಲ್ಲಿ ಎಕ್ಸಾಮ್ ಬರೆಯುವಾಗ ಏನೇನು ಮಾಡಿದ್ರು ಅಂತ ಅದ್ರೊಳಗೆ ಏನೋ ಒಂದು ಇಟ್ಕೊಂಡಿರ್ತಾರೆ ಅಂತ ತೆಗ್ಸಿದ್ದಾರೆ. ಅದು ನಾವೇನು ಮಾಡೋದೀಗ? ಎಲ್ಲಿ ನಮ್ಮಲ್ಲಿ ಪ್ರಾಮಾಣಿಕತೆ ಕುಂದುತ್ತಾ ಇದೆ, ಧಕ್ಕೆ ಆಗ್ತಿದೆ, ಇವೆಲ್ಲ ಸೀರಿಯಸ್ ಆಗ್ತದೆ. ನಾವೆಲ್ಲ ಪ್ರಾಮಾಣಿಕ ಒಬ್ಬರದ್ದು ಯಾರು ಚೆಕ್ ಮಾಡಕ್ಕೆ ಬರ್ತಾರೆ ಅಲ್ವಾ?